ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನದಿಂದ ನಾವು ಕ್ರೈಸ್ತರು ಹಾದು ಹೋಗಬೇಕಾದಂಥ ನಾಲ್ಕು ಹಾದಿಗಳು ಮಾತ್ರವಲ್ಲದೆ ಅದರ ಪರಿಹಾರಗಳ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಈ ಒಂದು ಸಂದೇಶದ ಮುಖಾಂತರವಾಗಿ ನೀವು ಆಶೀರ್ವಾದ ಹೊಂತೀರ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ.
ಕ್ರೈಸ್ತರ ಜೀವಿತದ ನಾಲ್ಕು ಹಾದಿಗಳು. ಒಂದು ಜಲರಾಶಿ, ಎರಡು ನದಿ, ಮೂರು ಉರಿ ಅಥವಾ ಬೆಂಕಿ, ಮತ್ತು ನಾಲ್ಕು ಜ್ವಾಲೆ. ಈ ನಾಲ್ಕು ಕಾರ್ಯಗಳನ್ನ ಒಂದೊಂದಾಗಿ ನಾವು ಸ್ಟಡಿ ಮಾಡಕ್ಕೆ ಹೋಗ್ತೀವಿ, ಕಲಿತೇವೆ. ಆದರೆ ಈ ಒಂದು ವಾಕ್ಯ ಭಾಗದಲ್ಲಿ ನಾವು ನೋಡ್ತಾ ಇರುವಂಥದ್ದು ನೀನು. ಎಲ್ಲ ನೋಡ್ರಿ, ಯೆಶಾಯ ನಲವತ್ತ್ಮೂರು ಎರಡು, ನೀನು ಅನ್ನೋದನ್ನ ಒಂದನೇ ವಚನದಲ್ಲಿ ನಾವು ಓದ್ತೀವಿ. ಎಲ್ಲರೂ ಓದೋಣ ಒಂದನೇ ವಚನ. ಹಾ.
ಈಗಲಾದರೂ ಯಾಕೋಬ್ ವಂಶವೇ, ಇಸ್ರಾಯೇಲ್ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೇನಲ್ಲ, ನಿನ್ನ ಹೆಸರಿಡಿದು ಕರೆದೆನಲ್ಲ, ನೀನು ನನ್ನವನೇ.
Very good. ಸರಿ, ಈಗ ನೀನು ಅಂದರೆ ಯಾರು ಗೊತ್ತಾ? ನೋಡು, ನೀನು ಜಲರಾಶಿಯನ್ನು ಹಾದು ಹೋಗ್ತೀಯ, ನದಿಯನ್ನು ಹಾದು ಹೋಗ್ತೀಯ, ಮತ್ತೆ ನೀನು ಬೆಂಕಿಯಲ್ಲಿ ಹಾದು ಹೋಗ್ತೀಯ, ಮತ್ತೆ ನೀನು ಜ್ವಾಲೆಯಲ್ಲಿ ಹಾದು ಹೋಗ್ತೀಯ. ಆದರೆ ಆ ನೀನು ಯಾರು? ಆ ನೀನು ಅನ್ನೋ ವ್ಯಕ್ತಿಗಳು ನಾಲ್ಕು ಜನ. ಅಥವಾ ದೇವರು ಯಾರನ್ನು ಸೂಚಿಸ್ತಾ ಇದ್ದಾರೆ? ಒಂದನೇದಾಗಿ ನಾವು ನೋಡೋಣ. ನೀನು ಅಂದರೆ ಯಾರು ಗೊತ್ತಾ? ಅದು ನೀನು ಅನ್ನೋರಿಗೆ ನಾಲ್ಕು ಗುಣ ಇದೆ. ಆ ನೀನು ಅನ್ನೋದು ಯಾರು ನೋಡೋಣ. ಒಬ್ಬ ಒಬ್ಬನೇದು. ಹಾಂ, ಒಂದನೇದಾಗಿ
ನಿನ್ನನ್ನು ಸೃಷ್ಟಿಸಿ ರೂಪಿಸಿದ್ದೇನೆ.
ದೇವರು ಯಾರನ್ನ ಸೃಷ್ಟಿಸಿ ರೂಪಿಸಿದ್ದಾರೋ ಅವರೇ ನೀನು. ಹಾಗಾದರೆ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿದವರು ಯಾರು? ದೇವರು. ನಮ್ಮನ್ನು ರೂಪಿಸಿದವರು ಯಾರು? ದೇವರು. ಇವತ್ತು ನೋಡಿ, ದೇವರು ನಮ್ಮನ್ನು ರೂಪಿಸಿದ್ದಾರೆ ಅನ್ನೋದಕ್ಕೆ ಒಂದು ಆಧಾರ ಏನಂತಂದರೆ, ಖಂಡಿತವಾಗಿ ನಾವು ಉಸಿರಾಡ್ತಾ ಇರೋದು ದೇವ್ರ ಉಸಿರೇ. ಆದರೆ ಇನ್ನೊಂದಿದೆ ನೋಡಿ, ಒಬ್ಬರ ಮುಖ ಒಬ್ಬರ ಥರ ಇರಲ್ಲ. ಇವತ್ತು ಲೋಕದಲ್ಲಿ ಎಷ್ಟೇ ಕೋಟಿ ಜನ, ಮಿಲಿಯನ್ ಜನಗಳಿದ್ರೂ ಸಹ ಒಬ್ರನ್ನ ಒಬ್ರು ಕಂಪೇರ್ ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ನಾವೆಲ್ಲರೂ ಒಬ್ಬೊಬ್ಬರು ವೈಶಿಷ್ಟ್ಯವಾಗಿ ಮಾತ್ರವಲ್ಲದೆ ವ್ಯತಿರಿಕ್ತವಾಗಿ ವ್ಯತ್ಯಾಸವಾಗಿ ಕಾಣ್ತಾ ಇದ್ದೀವಿ. ಹಾಗಾದರೆ ಇದರ ಹಿಂದೆ ಯಾರಿದ್ದಾರೆ ಗೊತ್ತಾ? ದೇವರಿದ್ದಾರೆ. ನಮ್ಮನ್ನ ಸೃಷ್ಟಿ ಮಾಡಿದಂಥ, ರೂಪಿಸಿದಂಥ ದೇವರು ಹೇಳ್ತಾ ಇರೋದು, ಆ ನಾಲ್ಕು ಹಾದಿಗಳಲ್ಲಿ ನೀನು ಹಾದೋಗ್ತಾ ಇದೀಯ, ಭಯ ಪಡಬೇಡ ಅಂತ. ಆ ನೀನು ಅನ್ನೋರು ಯಾರು? ಎರಡನೇದಾಗಿ ದಯವಿಟ್ಟು ನೋಡ್ತೀರಾ? ಆ ನೀನು ಅನ್ನೋರು ಯಾರು?
ನಿನ್ನನ್ನು ವಿಮೋಚಿಸಿದ್ದೇನೆ.
Very good. ನಿನ್ನನ್ನು ಏನು ಮಾಡಿದ್ದೀನಿ ನಾನು? ವಿಮೋಚಿಸ್ತೇನೆ.
ವಿಮೋಚಿಸಿದ್ದೇನೆ.
ಆ ನೀನು ಅನ್ನೋರು ಯಾರು ಗೊತ್ತಾ? ಯಾರನ್ನ ದೇವರು ವಿಮೋಚನೆ ಮಾಡಿದಾರೋ ಅವರೇ. ಯಾರಿಗೆ ರಕ್ತ ಸುರಿಸಿ ಬಿಡುಗಡೆ ಮಾಡಿದಾರೋ ಅವರೇ. ಹಾಗಾದರೆ ನಮಗಾಗ ಅವರು ರಕ್ತ ಸುರಿಸಿದ್ದಾರೆ, ನಮ್ಮನ್ನು ವಿಮೋಚಿಸಿದ್ದಾರೆ. ಇಲ್ಲಿರೋರೆಲ್ಲರೂ ವಿ ಐ ಪಿಗಳೇ. ಯಾರು ಒಬ್ರನ್ನೊಬ್ರು ಕಂಪೇರ್ ಮಾಡಿ ಅವ್ರಿಗಿಂತ ಕೀಳು ಅವ್ರಿಗಿಂತ ಮೇಲು ಅನ್ನೋ ಮನೋಭಾವನೆ ನನಗೆ ನಿನಗೆ ಬಂದಿರ್ತದೆ ಕೆಲವು ಸಲ. ನಾನು ನೀನು ನನ್ನ ನಿನ್ನ ಒಂದು ಈ ಲೋಕದಲ್ಲಿ ನನಗೆ ನಿನಗಿರುವಂಥ ಆಸ್ತಿ ಪಾಸ್ತಿಗಳು ಅಥವಾ ವಿದ್ಯಾಭ್ಯಾಸ ಅಥವಾ ಸ್ಟೇಟಸ್ಗಳು, ನಮಗಿರುವಂಥ ಆಸ್ತಿ ಅಂತಸ್ತು ಅಥವಾ ನಮಗೆ ಈ ಲೋಕದಲ್ಲಿ ಇರುವಂಥ ಇನ್ಫ್ಲೂಯೆನ್ಸ್ಗಳನ್ನೆಲ್ಲ ನಾವು ನೋಡಿದಾಗ ಅನೇಕ ವೇಳೆ ನಾವು ಒಬ್ರಿಗೊಬ್ಬರ ತಾರತಮ್ಯ ಮಾಡಿ ನಾನು ನಿನಗಿಂತ ಹೆಚ್ಚಿನವನು, ನಿನಗಿಂತ ಕಡಿಮೆಯವನೆಂಬುದಾಗಿ ನಾವು ಅಂದ್ಕೊಳ್ಳೋರು ಕೆಲವರು ಇದ್ದೀವಿ. ಎರಡು ರೀತಿಯಲ್ಲಿ ಅಂದ್ಕೊಳ್ಳೋರು ಇದ್ದಾರೆ. ಕೆಲವರು ಅವ್ರ ಮುಂದೆ ನಾನೇನಿಲ್ಲ, ಕೆಲವರು ಅವ್ರಿಗಿಂತ ನಾನು ಹೆಚ್ಚು ಅಂತ ಹೇಳ್ಕೊಳ್ಳೋಂಥ ಇಲ್ಲೆಲ್ಲರೂ ನಾವಿದ್ದೀವಿ. ಆದರೆ ಇವತ್ತು ಅದನ್ನೆಲ್ಲ ಡೈಲ್ಯೂಟ್ ಮಾಡಿ, ಅದನ್ನೆಲ್ಲ ಫಿಲ್ಟ್ರ್ ಮಾಡಿ ಈ ವಾಕ್ಯದ ಮುಂದೆ ಬಂದರೆ ನಾವೆಲ್ಲರೂ ಯೇಸುವಿನ ರಕ್ತದ ಮೂಲಕವಾಗಿ ತೊಳೆಯಲ್ಪಟ್ಟವರು. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಾವೆಲ್ಲರೂ ವಿ ಐ ಪಿಗಳೇ. ಕರಗಳು ತಟ್ರಿ. ದೇವರು ನಿನ್ನನ್ನು ನೋಡಿ ಹೇಳ್ತಾ ಇರೋದು, ನಾನು ನಿನ್ನನ್ನು ಸೃಷ್ಟಿಸಿ ರೂಪಿಸಿದೆಪ್ಪ, ಮಾತ್ರವಲ್ಲದೆ ನಿನ್ನನ್ನು ವಿಮೋಚನೆ ಮಾಡಿದ್ದೀನಿ. ಎಲ್ರಿಗೂ ಒಂದೇ ರಕ್ತ ಕೊಟ್ಟಿರೋದು ನಾನು, ನಿನ್ನನ್ನು ನಾನು ವಿಮೋಚನೆ ಮಾಡಿದ್ದೀನಿ ಅಂತ ದೇವರು ಹೇಳ್ತಾ ಇದ್ದಾರೆ. ಸರಿ, ಮೂರನೇದಾಗಿ ದಯವಿಟ್ಟು ಓದ್ತಿಯಮ್ಮ ಇಲ್ಲಿ ಅನ್ನ ಅನ್ನ ಸಿಸ್ಟರ್ ಓದ್ತೀರಾ? ಮೈಕ್ ತಗೊಳ್ಳಿ. ಹಾ, ಓದ್ರಿ. ಏನು ಮೂರನೇ ನೀನು ಅನ್ನಂತ ಮೂರನೇ ವ್ಯಕ್ತಿ ಯಾರು ಗೊತ್ತಾ? ಓದಮ್ಮ.
ನಿನ್ನ ಹೆಸರು ಹಿಡಿದು ಕರೆದಾತನು.
ನಿನ್ನ ಹೆಸರು ಹಿಡಿದು ಕರೆದಿದ್ದೇನೆ. ನೋಡಿದ್ರಾ? ನಿಮ್ಮ ಹೆಸರು ಯಾರು ಕರೀತಾರೋ ಏನೋ ಗೊತ್ತಿಲ್ಲ, ಆದರೆ ನಮ್ಮನ್ನು ಸೃಷ್ಟಿಸಿ ರೂಪಿಸಿ ನಮ್ಮನ್ನು ವಿಮೋಚನೆ ಮಾಡಿದಂಥ ದೇವರು ನಮ್ಮ ಹೆಸರು ಹಿಡಿದು ಕರೆದಿದ್ದಾರೆ ಅಲ್ವಾ? ನಿಮ್ಮ ಹೆಸರು ಹಿಡಿದು ಅವರು ಕರೆದಿದ್ದಾರೆ.
ಹೀಗಾಗಿ ನೀವೆಲ್ಲರೂ ದೇವ್ರ ಮುಂದೆ, ಯಾರಿಗಾದ್ರೂ ಆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆಯಾ? ಯಾರಿಗಾದ್ರೂ ನಿಮ್ಮ ಜೀವಮಾನದಲ್ಲಿ ಛೇ ನಾನು ಏನು ಇಲ್ವೇ ಅಂತ ಏನಾದರೂ ಅಂದ್ಕೊಂಡು ಬಂದಿದ್ದೀರಾ? ಅವ್ರ ಮುಂದೆ ನಾನು ಏನು ಇಲ್ವೇ ಅಂತ ಅಂದ್ಕೊಂಡ್ಬಂದಿದ್ಯಾ? ಭಯ ಪಡ್ಬೇಡಪ್ಪ, ನಿರಾಸರಾಗಬೇಡ್ರಮ್ಮ. ನಿಮ್ಮನ್ನು ದೇವ್ರ ಹೆಸರಿಡಿದು ಕರೆದಿದ್ದಾರೆ. ನಿಮ್ಮ ಜೀವಿತದ ಜರ್ನಿಯಲ್ಲಿ ಯಾರ್ಯಾರು ಹೆಂಗೆಂಗೆ ಹೋಗ್ತಾ ಇದ್ದೀರೋ ಗೊತ್ತಿಲ್ಲ, ನೀವು ಯಾವ ಯಾರು ಯಾರ್ಯಾರು ಯಾವ್ಯಾವ ತರಗತಿಯಲ್ಲಿ ಹಾದು ಹೋಗ್ತಾ ಇದ್ದೀರೋ ಗೊತ್ತಿಲ್ಲ, ನೀವು ಹೇಗಿದ್ದೀರೋ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ದೈಹಿಕವಾದಂಥ ಈ ಲೋಕದಲ್ಲಿರುವಂಥ ಎಲ್ಲ ಬದುಕು ಬಾಳಿನ ಡಂಬಗಳನ್ನು ಆ ಕಡೆ ಇಟ್ಬಿಟ್ಟು ನೀವು ಒಂದೇ ಒಂದು ಯೋಚನೆ ಮಾಡಿ, ನನ್ನನ್ನು ಸೃಷ್ಟಿ ಮಾಡಿದಂಥ ದೇವರು ನನ್ನ ಹೆಸರು ಹಿಡಿದು ಕರೆದಿದ್ದಾರೆ, ನಾನು ಅವ್ರ ಮುಂದೆ ಶ್ರೇಷ್ಠವಾದವನೆಂಬುದಾಗಿ ಯಾವಾಗಲೂ ನಿಮ್ಮ ಮನಸ್ಸಲ್ಲಿರ್ಬೇಕು. ಹೌದು, ಈ ಲೋಕದಲ್ಲಿ ಸಹಜ ಪ್ರಿಯರೇ, ಸಹಜ. ಮನುಷ್ಯರು ಆ ರೀತಿ ಅನ್ನೋದು ಸಹಜ, ಅಂದ್ಕೊಳ್ಳೋದು ಸಹಜ. ಆದರೆ ನೀವು ಭಯ ಪಡಬೇಡಿ, ಖಂಡಿತವಾಗಿ ನೀವು ಭಯ ಪಡಬೇಡಿ. ಅವರು ನಿಮ್ಮ ಹೆಸರು ಹಿಡಿದು ಕರೆದಿದ್ದಾರೆ, ನೀವು ಇಂಪಾರ್ಟೆಂಟ್.
ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆಯಾದವರು, ನಿಮ್ಮ ಸ್ತೋತ್ರಪ್ಪ. ಹೌದು ಸ್ವಾಮಿ, ಯಾರ್ಯಾರು ಈ ಹಾದಿಗಳಲ್ಲಿ ಹಾದು ಹೋಗ್ತಾ ಇದ್ದಾರೋ ಅವರಿಗೆ ಬಿಡುಗಡೆ ಕೊಡಪ್ಪ. ಅಪ್ಪ ತಂದೆಯಾದರೆ, ಒಂದು ವೇಳೆ ಅವರ ಜೀವಿತದಲ್ಲಿ ದೇವರೇ ಇದನ್ನು ಸಹಿಸೋದಕ್ಕಾಗದೇ ಇರುವಂಥ ಒಂದು ಹಾದಿ ಇರ್ಬೋದು ಸ್ವಾಮಿ. ಆದರೂ ತಂದೆಯಾದರೆ ನಾನು ನಿಮ್ಮ ಸಂಗಡ ಇರ್ತೀನಿ ಎಂಬುದಾಗಿ ನೀನು ವಾಗ್ದಾನ ಮಾಡಿದ್ಯಾ. ದೇವರೇ, ನಿನ್ನ ಮಕ್ಕಳ ಜೊತೆಗೆ ನೀನಿದ್ದು ನಡೆಸಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನ ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.